Guys, ಇವತ್ತು ಡೇಟು ಜನವರಿ ಹದಿನೇಳು, ಒಬ್ಬ ಲೆಜೆಂಡ್ ಹುಟ್ಟಿದ ದಿನ
ಕೆ ಜಿ ಎಫ್ ಕಿಲಾಡಿ.
ಗೈಸ್. ಅದೇ ನನ್ನ ಬರ್ತ್ಡೇ ಗೈಸ್, ಜನವರಿ ಹದಿನೇಳು. ಸುಮಾರು ಜನ ಆಕ್ಚುಲಿ ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲೇ ಕಮೆಂಟಲ್ಲಿ ಆಲ್ರೆಡಿ ವಿಶ್ ಎಲ್ಲ ಮಾಡಿದ್ದೀರಾ. ಯಾರ್ಯಾರು ವಿಶ್ ಮಾಡಿದ್ದೀರಾ ಅವರೆಲ್ರಿಗೂ thank you so much guys. ಈಗ ಕಾಲೇಜೆಲ್ಲ ಮುಗೀತು, ಕಾಲೇಜ್ ಮುಗ್ದಿಲ್ಲ ಆದರೆ ಎಕ್ಸಾಮ್ ಮುಗೀತು. ಈಗ ಎಕ್ಸಾಮ್ ಮುಗಿಸ್ಕೊಂಡು ಈಗ ಮನೆ ಹತ್ರಕ್ಕೆ ಬಂದಿದ್ದು. ಟೈಮ್ ಈಗ ಐದು ಕಾಲಾಗಿದೆ. ಫ್ರೆಂಡ್ಸ್ ಏನೋ ಕೇಕ್ ಏನೋ ಕಟ್ ಮಾಡಿಸ್ತೀನಿ ಅಂತ ಹೇಳ್ತಿದ್ರ, ಅದಕ್ಕೆ ಇಲ್ಲಿ ಮನೆ ಹತ್ರಕ್ಕೆ ಬಂದ್ಬಿಟ್ಟು ಐಫೋನ್ ತಗೊಬಿಟ್ಟು ಬಂದೆ. ಜೊತೆಗೆ ಹಂಗೆ ವ್ಲಾಗು ಮಾಡೋಣ ಅಂತ. ಇವನು ನನ್ನ ಮತ್ತೊಂದು ಫೋನಲ್ಲಿ ಇಟ್ಕೊಂಡು ಇಲ್ಲಿ ವೀಡಿಯೋ ಮಾಡ್ದವನು ಕೂರಲ್ಲೋ. ಗೈಸ್, ಹೊಸ ಗಾಡಿ
ಹೆಲ್ಮೆಟ್.
ಹೆಲ್ಮೆಟ್ ಮೇಲೆ ಕಾಲಿಟ್ಟ. ಹಾ ಗೈಸ್, ಹೊಸ ಗಾಡಿ ಸೆಕೆಂಡ್ ಸಿಕ್ ತಗೊಂಡೆ, ಹೋಂಡಾ ಯೂನಿಕಾರ್ನ್.
ಸಾವಿರ ಟ್ವೆಂಟಿ ಫೋರ್ ತೌಸಂಡ್.
ಹಾ ಟ್ವೆಂಟಿ ಆ ಇಟ್ಕ
ಏನಪ್ಪ ಬರ್ಡೇ ಬಾಯ್, ನಿಧಾನ ನಿಧಾನ ಬರ್ಡೇ ಬಾಯ್, ಹುಷಾರು.
ಹೇಳಪ್ಪ. ಹಾ ನಡಿ ಮತ್ ಬೇಗ ಕೇಕ್ ಕಟ್ ಮಾಡಿಸ್ ನಡಿ. ನೋಡು,
ಏಯ್ ಏಯ್, ನಂಗೆ ಗೊತ್ತು ಕಣ.
Thank you thank you thank you thank you. Helmet ಮನೇಲಿ
ಸ್ವೀಟ್ ಸ್ವೀಟ್ ಆದ್ರೂ ಕೇಳ್ರು. ಸ್ವೀಟಾ
ಪಾರ್ಟಿಗ ಅವನೇ ಕೊಡ್ಸ್ಬೇಕೀಗ.
ಏ ಅವನೇ ಸ್ವೀಟು ಕಣೆ,
ನಿಂದಾದ್ಮೇಲೆ ಅವನು ಅಲೋ ನಿಮ್ದು ಕರ್ಕೊಂಡ್ರಿ ಈಗ ಕೆ ಎಫ್ ಸಿ.
ಫಸ್ಟ್ ಫಸ್ಟು ಲೋ ನೀನ್ ಯಾವಾಗ ಕೇಳ್ಬೇಕಿತ್ತು? ನೆನ್ನೆ ಕೇಳ್ಬೇಕಿತ್ತು ಬೈಕ್ ಬಿಡಿಸ್ದಾಗ. ನೆನ್ನೆ ನೆನ್ನೆ ಮುಗ್ದಾಯ್ತು. ಇವಾಗ ಚಕ್ರಂ ಬರ್ತಾಳೆ, ಅವ್ನ್ ಕೊಡಿಸ್ತಾನೆ.
ಅದ ಅದೆಲ್ಲ ಅದ ಅದೆಲ್ಲ ಅಸಲ ಆಯ್ತು.
ಮುಚ್ಚ ನೀನ್ ಎಂತ.
ಈಗ ಮದ್ವೆ ಆದ್ಮೇಲೆ ಮತ್ತೆ
ಆ ಐಫೋನ್ಗೂ ಕೇಳೋ, ಐಫೋನು ಬೈಕ್ ಎರಡು ಒಟ್ಟಿಗೆ ತಗೊಂಡಿರೋದವನು ರಾಘು.
ಅದೆಲ್ಲ
ಐಫೋನು ಬೈಕು ಎರಡು ಒಟ್ಟಿಗೆ ತಗೊಂಡಿರೋದ್ ಕೇಳು.
ಈಗ ನೋಡಪ್ಪ, ಡಬಲ್ ಪಾರ್ಟಿ. ಫೋನ್ ಒಂದು ಈಗ ಅರವತ್ತು ಸಾವಿರ ರೂಪಾಯಿ ಫೋನು, ಅರವತ್ತು ಸಾವಿರ ರೂಪಾಯಿ ಫೋನ್ಗೆ ಐದು ಸಾವಿರ ರೂಪಾಯಿ ಪಾರ್ಟಿ.
ಫಸ್ಟ್ ಚಕ್ರಂ ಕೊಡಿಸ್ಲಿ, ಇನ್ನೊಂದ್ ದಿವಸ ಕೊಡಿಸ್ತೀನಿ ಬಾ.
ಅದೆಲ್ಲ ಅರವತ್ತು ಸಾವಿರ ರೂಪಾಯಿ ಫೋನ್ಗೆ ಐದು ಸಾವಿರ ರೂಪಾಯಿ ಪಾರ್ಟಿ. ಗಾಡಿ ಎರಡೂವರೆ ಲಕ್ಷ, ಎರಡೂವರೆ ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಪಾರ್ಟಿ.
ಇವಾಗ
ನಡಿ, ನಾನ್ ಚಿರನ್ ಗಾಡಿಲೇ ಬರ್ತೀನಿ. Guys, Key bunch key bunch ನೋಡ, ಕೀ ಬಂಚ ಹೆಂಗೈತೆ.
Party K F C.
ಚಿರು ಚಿರು
ಬರ್ತೀಯಾ ಶರತ್? ನೀನ್ ಬರ್ತೀಯಾ? ಯಾರು ಬರ್ತೀಯ?
ನಾನ್ ನಾನು ಇದು ರೇಸ್ ಆಡಿಸ್ತೀಯ ಈಗ?
ನೀನಾ?
ಓ ಎಲ್ಲಿಗ್ಲ ಎಸ್ ಎಲ್ ಜಗ? ಗೈಸ್, ನಾರ್ಮಲ್ ಪ್ರತಿ ಸಲ ಯಾರ್ದಾದ್ರೂ ಬರ್ತಡೇ ಇದ್ದಾಗ ಪಾರ್ಕಿಗೆ ಬರ್ತೀವಲ್ಲ, ಅಲ್ಲಿಗೆ ಬಂದಿದೀವಿ. ಅರೆ ಇವತ್ತು ಪಾರ್ಕಲ್ಲಿ ಸ್ವಲ್ಪ ಜಾಸ್ತಿ ಜನ ಅವ್ರೆ, ಆಂಟಿದಿರು ಅಂಕಲ್ದಿರು. ಬೇರೆ ಕಡೆ ಇನ್ನೇನು ಇಲ್ಲೇ ಸೈಡಲ್ಲೇ ನಿಲ್ಸ್ತಿಲ್ವಾ?
Happy birthday,
ರಾಗೋಗ್ ಯಾರಲ್ಲ ಪಾಪ ಆಯ್ತಲ್ಲ.
Okay,
happy birthday to you.
happy birthday, happy birthday
ಯಾವ್ದ ಚೈಲ್ಡ್ ಇದು?
happy birthday.
ಅಜ್ಜಿ ಕೂಲು ಬೆಂಕಿ ಹಚ್ಕೊಂಡೆ.
Yes
ಹ್ಮ್ cut ಮಾಡ ಎ ಸಿ ಕೆಳಗಡೆ.
love Swachh Bharat.
Happy birthday.
Thanks.
O.
ರಾಘು ಡಯಟ್ ಅಂತೆ ಗೈಸ್, ಸ್ವಲ್ಪ ಕೊಡು ಅಂತವನೆ.
ಕೊಡು, ಅದು ವಿಡಿಯೋ ಐತಿರೋದು, ಫೋಟೋ. ಸ್ವಲ್ಪ ಹಂಗೆ ತಿನ್ಸಿನ್ ಬಾರೋ.
ದಯಾ ನೋಡಿ ವ್ಲಾಗಲ್ಲಿ ಬರ್ತಾನೆ ಅಂತ ಇದ್ ಮಾಡ್ತಾನೆ.
ಝೂಮ್ ಮಾಡಿ, ಝೂಮ್ ಮಾಡಿ, ಈಗ ಅಲ್ಲಿ ಝೂಮ್ ಮಾಡ.
ವಾ.
ನಾನ್ ನಿಮಗೆ ತಿನ್ನಿಸ್ತೀನಿ ಬಿಡ್ರಿ. ಏ ತಿನ್ರಿ, ಯಾಕ್ರಿ ಹೆಂಗ್ ಆಡ್ತೀರಾ?
ದಯಾ ಯಾಕೆ ನಾಚ್ಕತಿದ್ದೀರಾ?
ಈ ಕ್ರೀಮ್ ತಗೊಂಡಿಲ್ಲ ಹಚ್ರಿ. ನೋಡಿ ಇವಾಗ ದಯಾ ತಿನ್ನಿಸ್ತಾರೆ. ದಯಾ ಅವರು ಇವಾಗ ಕೇಕ್ ತಿನ್ನಿಸ್ತಾರೆ. ಚಿಕ್ಕ ಚಿಕ್ಕ ಮಾಡು.
ಸಬ್ಸ್ಕ್ರಿಪ್ಷನ್ ಖಾಲಿನಾ ಗೈಸ್? ಸೈಕಲ್ ಕಳ್ಳ. ಹೇ ಹುಡುಗ್ರ.
ನಮ್ಮ ಕಾಲೇಜ್ ಫ್ರೆಂಡ್ಸು ಕೇಕೆಲ್ಲ ಕಟ್ ಮಾಡಿಸಾದ್ಮೇಲೆ ನಾನು ಮನೆಗೆ ಬಂದೆ. ಮನೆಗೆ ಬಂದಾದ್ಮೇಲೆ ಮತ್ತೊಂದು ಸರ್ಪ್ರೈಸ್ ಇತ್ತು.
ಹಾಯ್ ತರುಣ್,
ಏನಂದರೆ ನನ್ನ ಫ್ರೆಂಡ್ ಭೂಮಿಕಾ ಮತ್ತು ಅವಳ ತಮ್ಮ ಕೇಕ್ ತಗೊಂಡು ಬಂದಿದ್ರು ಮನೆಗೆ.
ಡಿ ಬಾಸ್ ಫ್ಯಾನ್ ಅಲ್ಲ ನೀನು?
ಇಲ್ಲ,
ಏನೋ ಹೈಟ್ ಆಗಿದೆಯಲ್ಲ? ಹಾ ಹಾ ನನ್ನ ಹೈಟ್ ಬಂದಾನೆ, ಇನ್ನೂ ಹೈಟ್ ಬರ್ತಾನೆ ಹಂಗಾರೆ.
ಏನಿಲ್ಲ, ಮಾಮೂಲಿ.
ವಿಶ್ ಮಾಡಲ್ವಾ?
Happy birthday.
Thank you thank you. Aunty ಅಲ್ಲಿ ಆಂಟಿನೂ ಕರ್ಕೊಬರೋದಲ್ವಾ?
ಅಮ್ಮ ಬಿಸಿ ಇದ್ರು ಸ್ವಲ್ಪ.
ಏನು ಬಿಸಿ ಸುಮ್ಮನೆ ಹೇಳ್ತಿದ್ಯಾ ಏನು?
ನಾನು ಇವಾಗ ಬಂದೆ ಕಾಲೇಜಿಂದ.
ಹಿಂಗೆ ಹಿಂಗೆ ಹೇಳು ಅಂತ ಹೇಳಿ ಕಳ್ಸೋರಲ್ಲ.
ಏ ಇಲ್ಲ,
ಹಾಂ
ಹ್ಞೂ, ಅಲ್ಲಿಂದ ಬಂದು.
ನಿಜ ನಾನು ಕೇಕ್ ತಿನ್ಸ್ಬೇಕಾ ಬರ್ತೀನಿ.
ಇಲ್ಲ ಇಲ್ಲ, ನೀನು ಫಸ್ಟ್ ತಿನ್ನು.
Thank you.
Thank you.
ನಿನ್ನ ಫ್ರೆಂಡ್ಸಿಗೆಲ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸು.
ಮಾಡಿದಾರೆ ಬಿಡಿ ಎಲ್ಲ.
ಅವಳಿಗೂ ಹೇಳಿದ್ಯಾ ನಿನ್ನ ಗರ್ಲ್ ಫ್ರೆಂಡಿಗೂ?
ಏ ಯಾರು ಇಲ್ಲ.
ಹಾಂ ಏ ಇದು ನನಗೆ ಸಾಕು. ಏನಿದು ನೋಡಿಲ್ಲಿ ಅಮ್ಮ,
ತಿನ್ನವ ನೀನು.
Aunty ನಿಜ.
ನಮ್ಮ ಮನೇಲೂ ಯಾರು ತಿನ್ನಲ್ಲ ಗೊತ್ತಾ?
ಯಾರು ತಿನ್ನಲ್ಲ.
ಅವ್ನಿಗೆ ಇನ್ನೊಂಚೂರು ಕೊಡೆ ತರುಣಿಗೆ.
ಇಲ್ಲ ಅಣ್ಣ, ನಿಜ.
ತಿಂತಾನೆ.
ಗೈಸ್ ಮನೆಗೆ ಬಂದಾಗ ಎಷ್ಟು ಡೌ ಮಾಡ್ತಾರೆ ಅಂದರೆ ಇಬ್ರುವ. ಅದ್ರಲ್ಲಿ ಪಾಪ ಅವ್ನು ಬಿಡಿ, ಇವಳು ಅಂತ ಕೇಳಲೇಬೇಡಿ.
ನಾನೇನು ಮಾಡಿದೆ?
ಅಮ್ಮ ಹಾಲು ಕೊಡಮ್ಮ, ನೋಡಿ ನೋಡಿ ಕೊಡಮ್ಮ ಸ್ವಲ್ಪ. ಯಾರು? Hello hello aunty, thank thank you aunty.
ಹಾ ಹಾ ಕರೆಕ್ಟ್ ಕರೆಕ್ಟ್. ಆಂಟಿ ಬರೋದಲ್ವಾ ನೀವು? ಮತ್ತೆ ಇವಳು ಆರಾಮಾಗಿದ್ರು ಅಮ್ಮ ಅಂದ್ಲು. Thank you thank you aunty, thank you. ಹೇಗಾಯ್ ಸನ್ನೀಗ? ಸರಿ, ಹುಷಾರು. ಇಲ್ಲಿ ಮತ್ತೊಂದ್ಸಲ ಮಾಡು. ಗೈಸ್, ನಮ್ಮ ಅಣ್ಣ ಏನಾದ್ರು ಇಲ್ಲಿಗೆ ಬಂದ್ರೆ ಈ ಬೈಕ್ಗಳನ್ನ ಹಿಂಗೆ ಹಿಂಗೆ ರೌಂಡ್ ತಗೊಂಡು ಹೋಯ್ತಾನೆ. ಈ ಆರ್ ಎಕ್ಸು, ಬುಲೆಟು, ಅದರಲ್ಲೂ ಜಾಸ್ತಿ ಬುಲೆಟು. ಆ್ಯಕ್ಚುಲಿ ನಾನು ತಗೊಂಡು ಹೋಗ್ತೀನಿ, ಬಟ್ ನನ್ನ ಮಗನ ದಿವ್ಸ ನಂಗೆ ಸ್ಟಾರ್ಟ್ ಮಾಡೋಕ್ಕೆ ಗೊತ್ತಿಲ್ಲ. ತಡಿ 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 ತಡಿ.
ಮತ್ತೆ ಮನೆ ಒಳಗಡೆ ಹೋಗ್ತಿದ್ದಂಗೆ ಮತ್ತೊಂದು ಸರ್ಪ್ರೈಸು ಏನಂದರೆ, ನಮ್ಮಪ್ಪ, ಅಮ್ಮ, ಅಣ್ಣ ಮೂರು ಜನನೂ ಸೇರಿ ಈಗ ಮತ್ತೊಂದು ಕೇಕ್ ಕಟ್ ಮಾಡಿಸ್ತವ್ರೆ.
ಒಳ್ಳೇದು ಮಾಡಲಿ ಮಗನೇ, ನೂರು ವರ್ಷ ಸುಖವಾಗಿ ಬಾಳ ಮಗನೇ.
ಓಕೆ ಗೈಸ್, ಇಷ್ಟ ಆಗಿತ್ತು ಬರ್ತ್ಡೇ ವ್ಲಾಗು ಗೈಸ್. ಆಕ್ಚುಲಿ ಈಗ ಪ್ರಾಪರ್ ಆಗಿ ವ್ಲಾಗು ಅಪ್ಲೋಡ್ ಮಾಡಕ್ಕೆ ಆಗ್ತಿಲ್ಲ ಗೈಸ್. ಒಳ್ಳೆ ದಿನ ಬಿಟ್ಟು ದಿನ ಅಪ್ಲೋಡ್ ಮಾಡ್ದಂಗೆ ಆಗ್ತೈತೆ. ಏನಕ್ಕಂದ್ರೆ ಪ್ರೆಸೆಂಟ್ ಈಗ ನಮಗೆ ಎಕ್ಸಾಮ್ ಬೇರೆ ನಡೀತಿದೆ. ಸೊ ಅದಕ್ಕೆ ಕ್ಲೀನ್ ಆಗಿ ವ್ಲಾಗ್ ಏನು ಮಾಡಕ್ಕೆ ಆಗ್ತಿಲ್ಲ ಗೈಸ್. ಓಕೆ ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಯಾರ್ಯಾರು ಬರ್ಡೇಗೆ ವಿಶ್ ಮಾಡಿದ್ರಿ ಗೈಸ್, ಅವ್ರೆಲ್ರಿಗೂ thank you so much guys. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ಇದೇ ತರ ಇರಲಿ ಅಂತ ಕೇಳ್ಕೊತೀನಿ.